ಆತ್ಮೀಯರೇ, ನೀವೆಲ್ಲ ಜಾಹೀರಾತು ನೋಡಿದ್ದೀರಲ್ವ? ಎಷ್ಟೆಷ್ಟು ಬಗೆ ಜಾಹೀರಾತುಗಳು. ಆ ಜಾಹೀರಾತುಗಳಿಗೆ ಮಾರು ಹೋಗಿ ಅದಕ್ಕೆ ಬಲಿಯಾಗಿ ಅನೇಕರು ತಮ್ಮ ಒಂದು ಅಪಾರವಾದಂಥ ನೋವನ್ನು ಅನುಭವಿಸಿದ್ದಾರೆ ಅನ್ನೋದಕ್ಕೆ ನನಗೆ ಕೆಲವೊಂದು ಘಟನೆಗಳು ನೆನಪಾಗ್ತದೆ. ಈಗ ನೀವು ಇದೊಂದು ತೈಲದ ಹೆಸರು ಹೇಳಿದರೆ ಆ ಕಂಪನಿಗೆ ಬೇಜಾರಾಗ್ಬೋದು. ತೈಲದ್ದೊಂದು ಅಡ್ವರ್ಟೈಸ್ಮೆಂಟ್ ಉಂಟು, ತಂಡ ತಂಡ ಕೂಲ್ ಕೂಲ್ ಅಂತ. ನೀವು ಕೇಳಿರ್ಬೋದು, ನೀವು ನೋಡಿರ್ಬೋದು ಟಿವಿಗಳಲ್ಲಿ. ಆ ಒಂದು ತಂಡ ತಂಡ ಕೂಲ್ ಕೂಲ್ ಅನ್ನೋದನ್ನು ಬಳಸಿ ಏನಾಯಿತು, ತಂಡ ತಂಡ ಕೂಲ್ ಕೂಲ್ ಮಂಡೆ ಎಲ್ಲ ಬೋಳ್ ಬೋಳ್ ಆಯಿತು. ಯಾರದ್ದು? ನನ್ನ ಭಾವ ಮತ್ತು ಭಾವನ ಮಗಂದು ಒಟ್ಟಿಗೆ. ಯಾಕೆ ಒಟ್ಟಿಗೆ ಆಯಿತು? ಕಾರಣ ಇಷ್ಟೇ, ಅದರಲ್ಲಿ ಏನು ಬಂತು, ಆ ತಂಡ ತಂಡ ಕೂಲ್ ಕೂಲ್ ಅನ್ನುವಂಥ ಎಣ್ಣೆಯನ್ನು ಕೊಬ್ಬರಿ ಎಣ್ಣೆಯ ಜೊತೆಯಲ್ಲಿ ಬಳಸಿ ಮಿಕ್ಸ್ ಮಾಡಿ ಅದನ್ನು ಬಳಸಬೇಕಿತ್ತು. ಇವರಿಗಷ್ಟು ಯೋಜನೆ ಆಗಲಿಲ್ಲ. ಏನಿತ್ತು, ತಂಡ ತಂಡ ಕೂಲ್ ಕೂಲ್ ಅಂದಿದಾರಲ್ಲ, ಅದನ್ನೊಂದು ಸ್ವಲ್ಪ ತಲೆಗೆ ಹಾಕ್ಕೊಂಡ್ರು, ತಣ್ಣಗಾಯಿತು, ಭಾರಿ ಖುಷಿಯಾಯಿತು. ದಿನ ಅದೇ ರೀತಿ ತಲೆಗೆ ನೆತ್ತಿಗೆ ಹಾಕೋಕೆ ಶುರು ಮಾಡಿದರು. ಸ್ವಲ್ಪ ದಿನ ಒಂದು ತಿಂಗಳಾಗುವಾಗ ಅಪ್ಪನ ತಲೆ ಒಂದಿಷ್ಟು ಬೋಳಾಯಿತು. ಮತ್ತೆ ನೋಡಿದರೆ ಮಗನ ತಲೆಯು ಬೋಳಾಗಿದೆ. ಇವರಿಬ್ಬರಿಗೂ ಆಶ್ಚರ್ಯ ಆಯಿತು, ಅವರ ಹೆಂಡತಿಗೂ ಆಶ್ಚರ್ಯ ಆಯಿತು. ಇದೆಂತ ಇದು, ಅಪ್ಪ ಮಗ ಇಬ್ಬರು ತಲೆಯು ಕೂದಲ, ರಾತ್ರಿ ಎಲ್ಲಾದರೂ ಇಲಿ ಬಂದು ಏನಾದರೂ ತಿಂದಿದೆಯಾ? ಯಾಕೆಂದರೆ ಕೆಲವು ಕಡೆ ನೀವು ಕೇಳಿರ್ಬೋದು, ಆ ಒಂದು ಪೈಡ್ ಪೈಪರ್ ಆಫ್ ಫ್ಯಾಮಿಲಿ ಅನ್ನಂತ ಒಂದು ಪದ್ಯ ಇತ್ತಲ್ಲ, ಯಾವುದು ಎಂತ ಕಿಂದರಿ ಜೋಗಿ. ಆ ಕಿಂದರ ಜೋಗಿಯಲ್ಲಿ ನೀವು ಕೇಳಿರ್ಬೋದು. ಆ ಎಲ್ಲ ಎಂಥದ್ದು ಶೇಷ ತೈಲವನ್ನು ಹಚ್ಚಿ, ಭೃಂಗಾಮಲಕ ತೈಲವ ಹಚ್ಚಿ ಶೇಷಕ ನುಣ್ಣನೆ ಪಣಿವೇಣಿ ಅಂತ. ಅಂದರೆ ಅವಳು ಹಾವಿನಷ್ಟು ಉದ್ದದ ಕೂದಲಿದ್ದವಳು ಆ ಎಣ್ಣೆಯನ್ನು ಹಚ್ಚಿ ಮಲಗಿದ್ಲಂತೆ. ಇಲಿ ಎಲ್ಲ ತಲೆಯನ್ನು ಪೂರ್ತಿ ತಿಂದಾಕಿತ್ತು ಕೂದಲನ್ನು. ಆಮೇಲೆ ಅವಳು ಎಲ್ಲ ನುಣ್ಣಗಾಯ್ತಂತೆ ಮೇಲೆ. ಹಾಗೆ ಇದು ಕೂಡ ಏನಾದರೂ ಆಯ್ತಾ, ಎಲ್ಲಾದರೂ ಇಲಿ ತಿಂತ ಅಂಥೇಳಿ ಅವಳಿಗೆ ಆಶ್ಚರ್ಯ ಆಯ್ತಂತೆ. ಅವಳು ಏನು ಮಾಡಿದ್ಲು, ಮರುದಿನ ನೋಡುವ ಅಂಥೇಳಿ ಅಲ್ಲೇ ಪಕ್ಕದಲ್ಲಿ ಒಂದು ಇಲಿ ಬೋನ್ ಇರುತ್ತಲ್ಲ, ಅದರೊಳಗೆ ಒಂದು ಇದಿಟ್ಟು, ಮೌಸ್ ಟ್ರ್ಯಾಪ್ ಅಂತಿರಲ್ಲ, ಅದರೊಳಗೆ ಒಂದು ಕೊಬ್ಬರಿ ತುಂಡಿಟ್ಟು ಅದನ್ನು ಇಟ್ಟು ಅವರ ಮಗ ಮಲಗುವ ಪಕ್ಕದಲ್ಲಿ ಇಟ್ಲಂತೆ. ನೋಡುವ ಏನಾದರೂ ಒಂದು ವೇಳೆ ಅದು ಇಲಿ ಆದರೆ ಅದರೊಳಗೆ ಬರುತ್ತಲ್ಲ ಅಂತ. ನೋಡಿದರೆ ಏನೂ ಇಲ್ಲ, 2-3 ದಿನ ಆದರೂ ಏನೂ ಇಲ್ಲ. ಆಮೇಲೆ ಇವಳಿಗೆ ಅನುಮಾನ ಆಯಿತು. ಕೇಳಿದ್ಲು, ನೀವು ಎಂತ ಮಾಡ್ತಿದ್ದೀರಿ ಈಗ ಡೈಲಿ ಅಂತ. ಅದು ನಾವು ಅದು ಎಣ್ಣೆ ಹಾಕ್ತಿದ್ದೇವೆ ದಿನ. ಅದು ಆಗ ಅವಳು ತೆಗೆದು ನೋಡಿದ್ಲು, ಅವಳು ಡಾಕ್ಟ್ರು. ಅದು ಅವಳನ್ನು ತೆಗೆದು ನೋಡುವಾಗ ಅದರಲ್ಲಿ ಉಂಟು ಏನಂತ ಬರೆದಿದೆ, ಇದನ್ನು ನೀವು ಒಂದು ಪಾಲಿಗೆ 3 ಪಾಲು ಕೊಬ್ಬರಿ ಎಣ್ಣೆ ಹಾಕಿ ಅದನ್ನು ಬಳಸಿ ಅಂತ. ಇವರು ಅದನ್ನು ನೋಡಲಿಲ್ಲ, ನೇರವಾಗಿ ಹಾಕಿದ ಕೂಡಲೇ ತಣ್ಣಗಾಯ್ತಲ್ಲ, ಅದರಿಂದ ಬಹುಶಃ ಲೋಳೆ ರಸ ಇರಬೇಕು, ಆ ಲೋಳೆ ರಸ ತಂಪಾಗ್ತದಲ್ಲ, ಹಾಗಾಗಿ ಅದೇನಾಗಿತ್ತು, ತಂಪಾಗಿ ಅವರ ತಲೆಯಲ್ಲಿದ್ದಂಥ ತಂಪು ಹೆಚ್ಚಾಗಿ, ಯಾವುದಕ್ಕೂ ಟೂ ಮಚ್ ಟೂ ಬ್ಯಾಡ್ ಅಂತಾರಲ್ವಾ, ಅತಿ ಸರ್ವತ್ರ ವರ್ಜಯತಲ್ವಾ, ಆದ್ದರಿಂದ ಅವರಿಗೆ ಅತಿಯಾಗಿ ಬಳಸಿದ್ರಿಂದ ಅದು ಬಹುಶಃ ಕೂದಲು ಉದುರಿ ಹೋಗಿರ್ಬೋದು. ಇದು ಒಂದು ಘಟನೆ. ಆದರೆ ಮತ್ತೆ ಕೆಲವೊಮ್ಮೆ ಏನಾಗ್ತದೆ, ಈ ಒಂದು ಜಾಹೀರಾತಿನಲ್ಲಿ ಬರ್ತದೆ ಎಲ್ಲ, ನಿಮ್ಮ ಸೌಂದರ್ಯಕ್ಕೆ ಬಳಸಿ ಟಾಲ್ಕಮ್ ಯಾವುದೋ ಪೌಡರ್ ಅಥವಾ ಯಾವುದೋ ಒಂದು ನಿಮ್ಮ ಸೌಂದರ್ಯಕ್ಕಾಗಿ ಸಿನಿಮಾ ತಾರೆಯರ ಸೋಪ್ ಬಳಸಿ ಅಂತ. ಈ ಸಿನಿಮಾ ತಾರೆಯರ ಸೋಪನ್ನು ಇವರು ಬಳಸಿದರೆ ಆ ಸಿನಿಮಾ ತಾರೆಯರಷ್ಟೇ ಚಂದ ಆಗ್ತೇವೆ ಅಂತ ತಿಳ್ಕೊಂಡು ಹುಡುಗಿಯರು ಎಲ್ಲವನ್ನು ಬಳಸ್ತಾರೆ. ಹುಡುಗಿಯರೇನೋ ಮುದುಕಿಯರು ಬಳಸ್ತಾರೆ ಬಿಡಿ. ಆದ್ದರಿಂದ ಆ ಒಂದು ಇದು ಬಳಸಿದ್ರಿಂದ ಪರಿಣಾಮ ಏನಾಗ್ತದೆ, ಒಬ್ಬ ಹುಡುಗಿ ಹಾಗೆ ಮಾಡಿದ್ಲು, ನೋಡುವ ಚಂದಾಗ್ತೇನಂತಲ್ಲ ನಾನು ಅಂತೇಳಿ ಅವರು ಬಳಸಿದ್ದ ಒಂದು ಇದರ ಕ್ರೀಮನ್ನೆಲ್ಲ ತಂದ್ಲು. ಅದು ಸ್ವಲ್ಪ ಹಚ್ಚಲಿಲ್ಲ, ಅವಳಿಗೆ ಬೇಗ ಸುಂದರ ಒಂದು ವಾರದಲ್ಲಿ ಆಗಬೇಕಲ್ಲ, ಒಂದು ವಾರದಲ್ಲಿ ಆಗುತ್ತೆ ಅಂತ ಇತ್ತು ಅದರಲ್ಲಿ, ಇವಳು ಒಂದು ವಾರದಲ್ಲಿ ಆಗಬೇಕಲ್ಲ ಅಂತೇಳಿ ತೆಗೆದು ಹಚ್ಚಿದ್ಲು. ಒಂದು ವಾರ ಆಗುವಾಗ ಅವಳ ಮುಖದಲ್ಲೆಲ್ಲ ಬೊಕ್ಕೆ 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 ಮೊಡವೆ ಹಾಗೆ ಒಂದು ರಾಶಿ ಆಯ್ತಂತೆ. ಮತ್ತೆ ಅವಳು ಸ್ಕಿನ್ ಇದು ಚರ್ಮದ ರೋಗದ ಡಾಕ್ಟ್ರಲ್ಲಿ ಹೋಗಿ ಕೇಳುವಾಗ ಅವ್ರು ಹೇಳಿದಂತೆ, ಎಂಥ ಕ್ರೀಮ್ ಹಚ್ಚಿದ್ರೆ ನೀವು? ಹೌದು, ನಾನು ಚೆಂದಾಗಿ ಕಾಣಲಿಕ್ಕೋಸ್ಕರ ನಂದು ಇದು ಚರ್ಮ ಎಲ್ಲ ಕಪ್ಪಿತ್ತು, ಚಂದ ಬಿಳಿಯಾಗಲಿ ಚಂದ ಆಗಲಿ ಅಂತೇಳಿ ನಾನು ಅದನ್ನು ಬಳಸಿದೆ ಅಂತ ಹೇಳಿದರು. ಆವಾಗ ಡಾಕ್ಟ್ರ್ ಹೇಳಿದರು, ಎಂಥದ್ದು ನೀವು ಈ ಥರ ಎಲ್ಲ ಜಾಹೀರಾತಿಗೆ ಮೋಸ ಹೋಗಿ ಅದರಿಂದ ನೀವು ಇಂಥದ್ದೆಲ್ಲ ಕಾಯಿಲೆ ತಂದುಕೊಳ್ತೀರಿ, ಅದರಿಂದ ಯಾವುದನ್ನಾದರೂ ಕೂಡ ಬಳಸುವ ಮೊದಲು ಒಂದು ಸ್ವಲ್ಪ ಯಾವ್ದಾದ್ರು ಒಂದು ಚರ್ಮದ ಭಾಗಕ್ಕೆ ನೀವು ಬಳಸಿ, ಅಲ್ಲಿಗೆ ಏನೂ ಆಗಲಿಲ್ಲ ಅಂತಾದರೆ ಮತ್ತೆ ನೀವು ಮುಖಕ್ಕೆ ಬಳಸಿ ಅಂತ ಹೇಳಿದ್ರಂತೆ. ಹಾಗೆಯೇ ಅವರದ್ದು ಅದೊಂದು ಮುಖದ ಒಂದು ಸೌಂದರ್ಯ ಇದು ನಡೆದಂಥ ಒಂದು ಘಟನೆ. ಇನ್ನೊಮ್ಮೆ ನನ್ನ ಆತ್ಮೀಯರು ಒಬ್ಬರು ಭಾಳ ಆತ್ಮೀಯ, ಅವಳೇನು ಮಾಡಿದ್ಲು, ಅವಳಿಗೆ ತನ್ನ ಕೂದಲೆಲ್ಲ ಗುಂಗುರು ಗುಂಗುರು ಆಗಬೇಕು ಅಂತ. ಯಾಕೆಂದರೆ ಅವರ ಇದರಲ್ಲಿ ಬರುವವರು, ಕಾಲೇಜಿಗೆ ಬರುವವರು ಯಾರೋ ಗುಂಗುರು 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 ಕೂದಲಿತ್ತಂತೆ. ಅವಳಿಗೆ ಖುಷಿ ಆಯಿತು, ಆ ಸಾಯಿಬಾಬಾ ಒಬ್ಬರು ಗುಂಗುರು ಗುಂಗುರು ಕೂದಲಿಟ್ಕೊಂಡಿದ್ರಲ್ಲ, ಹಾಗೆ ಇವರು ತನಗೂ ಗುಂಗುರು ಕೂದಲಾಗಲಿ ಅಂತ ಹೇಳಿ ಏನು ಮಾಡಿದೆ ಅಂತೆ, ಹೋಗಿ ಬ್ಯೂಟಿ ಪಾರ್ಲರ್ಗೆ ಕೂದಲೆಲ್ಲ ಗುಂಗುರು ಮಾಡಿಸ್ಕೊಂಡ್ಲು. ಸರಿ, ಮರುದಿನ ಎಲ್ಲರೂ ನೋಡ್ರಿ, ಅಯ್ಯೋ ನಿಂದು ಕೂದಲು ಎಷ್ಟು ಚಂದ ಇದೆ, ಎಷ್ಟು ಚಂದ ಇದೆ ಅಂತ. ಇವಳು ಹೆಮ್ಮೆಯಿಂದ ಬೀಗಿದ್ಲು. ಸರಿ, 2 ದಿನ ಆಯಿತು, ಬಾಚಣಿಗೆ ಹಾಕಿದ್ರೆ ಬಾಚ್ಲಿಕ್ಕಾಗೋದಿಲ್ಲ, ಯಾಕೆ ಎಲ್ಲ ಗುಂಗುರೊಳಗೆ ಸಿಕ್ಕಿಕೊಳ್ಳುತ್ತೆ, ಬಾಚ್ಲಿಕ್ಕಾಗೋದಿಲ್ಲ, ಏನು ಮಾಡಿದ್ರು ತಲೆ ಬಾಚಕ್ಕಾಗಲ್ಲ. ಒಂದು ವಾರದಲ್ಲಿ ಇವಳಿಗೆ ಸಾಕಾಗಿ ಹೋಯಿತು ಈ ಗುಂಗುರು ಕೂದಲು ಕಟ್ಟಿಕೊಂಡು. ಮತ್ತೆ ಪುನಃ ಹೋದ್ಲಂತೆ, ಹೋಗಿ ಹೀಗೆ ನಂದು ಕೂದಲು ಇದು ಈ ಥರ ಆಗಿದೆ ಅಲ್ಲ ಡಾಕ್ಟ್ರೆ, ಎಂತ ಮಾಡೋದು ಅಂತ. ಅದನ್ನು ನೆಟ್ಟಗೆ ಮಾಡುವ ಅಂದ್ರಂತೆ. ಆಯಿತು, ಮೊದಲೊಂದು 5,000 ಕೊಟ್ಟು ಗುಂಗುರು ಮಾಡಿದ್ಲು, ಈಗ ಪುನಃ 5,000 ಕೊಟ್ಟು ಅದನ್ನು ನೇರ ಮಾಡಿಕೊಂಡ್ಲು. ಹಾಗೆ ಈಗ ನೇರ ಕೂದಲು ಇಟ್ಕೊಂಡು ಯಾವಾಗಲೂ ಹೇಳ್ತಾರೆ, ಯಾರು ಕೂಡ ಕೂದಲನ್ನ ನೀವು ಗುಂಗುರು ಮಾಡಿಸ್ಕೊಳ್ಳೋಕೆ ಹೋಗಬೇಡಿ ಅಂತ ಈಗ ಅವಳು ಎಲ್ಲರಿಗೂ ಹೇಳ್ತಾರೆ. ಆದ್ದರಿಂದ ಈ ಜಾಹೀರಾತಿಗೆ ನಾವು ಮೋಸ ಹೋದರೆ ಯಾವತ್ತೂ ಕೂಡ ಭಾಳ ಕಷ್ಟ ಆಗ್ತದೆ. ನೀವು ಇದರಲ್ಲಿ ನೋಡಿರ್ಬೋದು, ಕೆಲವು ಬಟ್ಟೆ ಅಂಗಡಿಗಳಲ್ಲಿ ಬೋರ್ಡ್ ಹಾಕಿರ್ತಾರೆ, ಕಡಿತದ ವ್ಯಾಪಾರ, ನಮಗೆ ಕಡಿತದ ವ್ಯಾಪಾರ ಅಂದ್ಕೊಳ್ಳೆ, ಕಡಿತ ಅಂದ್ಕೊಳ್ಳೆ ತುರ್ಕಿ ನೋಡಿ, ನಮ್ಮ ಕೈಗೂ ತುರ್ಕಿ ಶುರುವಾಗುತ್ತೆ ದುಡ್ಡು ಖರ್ಚು ಮಾಡುವ ಅಂತ. ಸರಿ, ನಾವು ಕೂಡ ಹೋಗಿ ಕಡಿತದ ವ್ಯಾಪಾರದಲ್ಲಿ ನಾವು ಬಟ್ಟೆ ತಗೊಳ್ತೇವೆ. ಒಮ್ಮೆ ತಗೊಂಡ ಸೀರೆ ಏನಾಯಿತು, ಅದರಲ್ಲಿ ಬೋರ್ಡ್ ಹಾಕಿ ಇದರಲ್ಲಿ ಇತ್ತು, ಏನಾಗೋದಿಲ್ಲ ತಗೊಳ್ಳಿ ಅಂತ ಹೇಳ್ದ. ಕಡಿತದಲ್ವಾ, ಏನು ನಾವು ಕೇಳಿದ್ದು, ಕಡಿತದಲ್ಲಿ ಹಾಕಿದ್ದೀರಲ್ಲ, ಏನಾದರೂ ಇದು ಹಾಳಾಗ್ತದ? ಇಲ್ಲಪ್ಪ, ಏನಾಗೋದಿಲ್ಲ, ಬಣ್ಣ ಗ್ಯಾರಂಟಿ ಅಂದ. ಸರಿ ಆಯಿತು, ತಗೊಂಡು ಖುಷಿ ಆಯಿತು, ಬಣ್ಣ ತಗೊಂಡು ಬಂದೆ. ತಗೊಂಡು ಬಂದು ಏನು ಮಾಡಿದೆ, ಅವತ್ತು ಉಟ್ಟೆ. ಎಲ್ಲರೂ ಹೇಳಿದ್ರು, ಅಯ್ಯೋ ಸೀರೆ ಭಾರಿ ಚಂದ ಇದೆ ಕಣೆ ಅಂತ. ನನಗೂ ಹೆಮ್ಮೆ ಆಯಿತು, ಆಹಾ ನನ್ನ ಆಯ್ಕೆ ಭಾಳ ಚೆನ್ನಾಗಿದೆ ಅಂತ. ಮತ್ತು ನಂದೊಂದು ಕೆಟ್ಟ ಅಭ್ಯಾಸ ಉಂಟು, ಒಂದು ಸರಿ ಉಟ್ಟ ಮೇಲೆ ವಾಶ್ ಮಾಡಬೇಕು ಅಂತ. ಸರಿ, ಅದನ್ನು ವಾಶ್ ಮಾಡುವಾಗ ಹೀಗೆ ಎತ್ತಿದರೆ ಇಡೀ ಬಕೆಟಿನಲ್ಲಿ ಬಣ್ಣ, ಸೀರೆ ಪೂರ ಬಣ್ಣ ಪೂರ ಎಲ್ಲ ಡಿಸೈನ್ ಎಲ್ಲ ಇತ್ತಲ್ಲ, ಅದು ಈಗ ಬೇರೆ ಡಿಸೈನ್ ಆಯಿತು. ಮೊದಲಿದ್ದ ಡಿಸೈನು ಹೂವಿಂದಿತ್ತು, ಗುಲಾಬಿ ಗುಲಾಬಿ ಮಧ್ಯೆ ಮಧ್ಯ. ಈಗ ಏನಾಯ್ತು, ಎಲ್ಲ ಕಡೆ ಗುಲಾಬಿದು ಬುಷ್, ಕಾಡಲ್ಲಿ ಗುಲಾಬಿ ಗಿಡಗಳಾಗ್ತದಲ್ಲ, ಆ ಥರ ಹರಡಿದ ಹಾಗಾಯಿತು. ಅದನ್ನು ನೋಡಿ ನನಗೆ ಎಷ್ಟು ಬೇಜಾರಾಗೋಯ್ತು. ನನ್ನ ಗಂಡನ ಹತ್ರ ಹೇಳಿದೆ, ನೋಡಿ ಮರ್ರೆ ಹೀಗಾಗಿದೆಯಲ್ಲ ಸೀರೆ ಅಂತ. ಬೈದರು, ನಿನಗೆ ಹುಚ್ಚು, ನಿನಗೆ ಕಡಿತದ ಮಾರಾಟ ಅಂತ ಹೇಳಿ ಹೋಗಿ ತಗೊಂಡಿಯಲ್ಲ, ಅದಕ್ಕೆ ಏನು ಮಾಡೋದು, ಅನುಭವಿಸು ಈಗ ಅಂದರು. ಮತ್ತೆಂತ ಮಾಡೋದು, ಆ ಸೀರೆಯನ್ನು ಮತ್ತೆ ನೆಲ ಒರೆಸ್ಲಿಕ್ಕೆ ಹಾಕಿದೆ. ಅಷ್ಟು ಒಂದು ಬಣ್ಣ ಹಾಳಾಗಿ ಹೋಗಿತ್ತು ಸೀರೆ. ಯಾಕೆಂದರೆ ಎರಡನೇ ಸರಿ ಉದ್ದಿದ್ರು ಅದು ಬಣ್ಣ ಮೇಲೆ ಬರೋದು, ಬಣ್ಣವೇ ಬರೋದು ಅದರದ್ದು. ಆಮೇಲೆ ಅದೊಂದಾಯ್ತಲ್ಲ. ಮತ್ತೊಂದು ಸೀರೆ ಏನಾಯಿತು, ನಾನು ಮತ್ತೆ ಬಿಡಲಿಲ್ಲ, ನನಗೆ ಸ್ವಲ್ಪ ಹಠ ಜಾಸ್ತಿ. ಹೋಗಿ ಅಂಗಡಿಯಲ್ಲಿ ಹೋಗಿ ಕೇಳಿದೆ, ಎಂಥದ್ದು ಮರ್ರೆ ನೀವು ಹೇಳಿದ್ದಲ್ವ ಏನೋ ಬಣ್ಣ ಗ್ಯಾರಂಟಿ ಅಂತ, ನೋಡಿ ಈ ಥರ ಆಗಿದೆ. ಅಯ್ಯೋ, ನಾವು ಹೇಳಿದ್ದು ನಮ್ಮ ಯಜಮಾನರ ಬಣ್ಣ ಗ್ಯಾರಂಟಿ ಅಂತ, ಅಂಗಡಿ ಯಜಮಾನರ ಬಣ್ಣ ಗ್ಯಾರಂಟಿ, ಸೀರೆ ಬಣ್ಣ ಗ್ಯಾರಂಟಿ ಅಂತ ನಾವು ಹೇಳಲಿಲ್ಲ. ನಾವೇನು ಹೇಳಿದೆ, ಬಣ್ಣ ಗ್ಯಾರಂಟಿ ತಗೊಂಡೋಗಿ ಹಿಂದೆ ನೋಡಿ ನಮ್ಮ ಯಜಮಾನರದ್ದು ಬಣ್ಣ ಏನಾದ್ರು ಬದಲಾಗಿದೆಯಾ ಅಂದರು. ನನಗೆ ಎಷ್ಟು ಸಿಟ್ಟು ಬಂತು, ಅಲ್ಲೇ ಒಂದು ತೆಗೆದು ಬಾರಿಸ್ಬೇಕು ಅಂತ ಅನಿಸ್ತು. ಆದರೆ ಎಂತ ಮಾಡೋದು, ಹೊಡಿಲಿಕ್ಕಾಗತ್ತಾ ಸಾರ್ವಜನಿಕವಾಗಿ? ಆ ರೈಟ್ ನಮಗಿಲ್ಲ ಅಲ್ವಾ. ಮೊದಲೇ ಮೂರ್ಖತನ ಮಾಡಿ ಸೀರೆ ತಗೊಂಡದ್ದು ನನ್ನ ತಪ್ಪು ಅಂತ ಹೇಳ್ಕೊಂಡು ಬಂದ ದಾರಿಗೆ ಸುಂಕ ಇಲ್ಲ ಅಂತ ಅದನ್ನು ಹಿಡ್ಕೊಂಡು ವಾಪಸ್ ಬಂದೆ. ಅದೇ ರೀತಿ ಇನ್ನೊಮ್ಮೆ ನನ್ನ ಫ್ರೆಂಡ್ ಒಂದು ಸೀರೆ ತಗೊಂಡ್ಲಂತೆ, ಅದೇ ಅಂಗಡಿಯಲ್ಲಿ ಅಂತ ಕಾಣುತ್ತೆ ಅಥವಾ ಬೇರೆ ಕಡೆ ಗೊತ್ತಿಲ್ಲ, ಅಡ್ವರ್ಟೈಸ್ಮೆಂಟ್ ಇತ್ತು, ಕಡಿತದ ವ್ಯಾಪಾರ ಅಂತ. ಕಡಿತ ಅಂದ ಕೂಡಲೇ ಡಿಸ್ಕೌಂಟ್ ಅಂದರೆ ಎಲ್ರಿಗೂ ಹಾಗೆ ಅಲ್ವಾ, ಒಂದಕ್ಕೆ ಎರಡು, ಒಂದು ಸೀರೆ ಕೊಂಡ್ರೆ ಇನ್ನೊಂದು ಸೀರೆ ಉಚಿತ. ಆ ಉಚಿತದ ಒಂದು ಖಚಿತ ಇದೆಯಲ್ಲ, ಅದು ಎಲ್ಲ ನಮ್ಮ ತಲೆ ಒಳಗೆ ಕಚ್ಚಕ್ಕೆ ಶುರು ಆಗುತ್ತೆ. ಸರಿ, ಇವಳು ಹೋದ್ಲಂತೆ, ತಗೊಂಡ್ಲು. ತಗೊಳ್ಳುವಾಗ ಚಂದ ಇತ್ತು ಸೀರೆ, ಖುಷಿ ಆಯಿತು. ತಗೊಂಡು ಬಂದ್ಲು, ಎಂದಿನ ಎಲ್ಲ ನೋಡಿದ್ಲು. ಅದನ್ನು ತಗೊಂಡು ಬಂದು ಬಿಡಿಸಿ ಎಲ್ಲವನ್ನು, ಅವನು ಬಿಡಿಸ್ಲಿಕ್ಕೆ ಬಿಡುವುದಿಲ್ಲ ಅಂತೆ ಅಲ್ಲಿ, ಒಂದಕ್ಕೊಂದು ಉಚಿತ ಅಲ್ವಾ, ಎರಡು ಕೊಡೋದಲ್ವಾ, ಆದ್ದರಿಂದ ಎರಡು ಸೀರೆಯನ್ನು ಒಟ್ಟು ಪ್ಯಾಕ್ ಮಾಡಿ ಇಟ್ಟಿದ್ನಂತೆ. ಇವಳು ತಗೊಂಡು ಬಂದ್ಲು. ಬಂದು ಬಿಚ್ಚಿ ನೋಡಿದ್ರೆ ಎಂಥದ್ದು ಮಾರಾಯರೇ, ಸೀರೆ ಯಾವುದು, ಪಾಣಿ ಪಂಚೆ ಎಷ್ಟು ದೊಡ್ಡದುಂಟು, ಯಾರಿಗೆ ಉಡ್ಸೋದು ಅದನ್ನು? ಗಂಡನಿಗೆ ಪಂಚೆ ಉಟ್ಕೊಳ್ಳಿ ಅಂತ ಹೇಳೋಕ್ಕಾಗತ್ತಾ ಬಣ್ಣದ್ದು? ಅದರಿಂದ ಅವತ್ತೇ ಅವಳು ತೀರ್ಮಾನ ಮಾಡಿದ್ಲಂತೆ, ಇನ್ನು ಈ ಒಂದು ಕಡಿತದ ವ್ಯಾಪಾರಕ್ಕೆ ನಾನು ಹೋಗಬಾರ್ದು ಅಂತ. ಯಾಕೆ ಕೆಲವೊಮ್ಮೆ ಅದು ಆಗೋದು ಉಂಟು, ಆ ಕಡಿತದ ಬಟ್ಟೆ ಕೆಲವೊಮ್ಮೆ ಯಾರೆಲ್ಲ ಹಾಕಿದ್ದನ್ನು ಸೆಕೆಂಡ್ ಹ್ಯಾಂಡ್ ಮಾಡಿರ್ತಾರೋ ಗೊತ್ತಿಲ್ಲ, ಅದನ್ನು ಹಾಕ್ಕೊಂಡ್ರೆ ಮೈಯೆಲ್ಲ ಕಡಿತ ಆಗೋದು ಉಂಟು. ಆದ್ದರಿಂದ ಈ ಕಡಿತದ ಜಾಹೀರಾತಿಗೆ ಮರಳಾಗಬೇಡಿ ಅನ್ನೋದು ನಮ್ಮ ಒಂದು ಸಂದೇಶ ಅಲ್ಲ, ಒಂದು ಉಚಿತ ಸಲಹೆ. ಯಾಕೆಂದರೆ ಎಲ್ಲ ಉಚಿತ ಕೊಡ್ತಾರಲ್ಲ, ಹಾಗೆ ನಾನು ನಿಮಗೊಂದು ಉಚಿತ ಸಲಹೆ ಕೊಟ್ಟಿದ್ದೇನೆ. ಯಾವತ್ತೂ ಕೂಡ ಜಾಹೀರಾತಿಗೆ ಮರಳಾಗಬೇಡಿ, ನಿಮ್ಮ ಒಂದು ಅವಮಾನ ಪಡ್ಕೊಳ್ಬೇಡಿ, ನಿಮ್ಮ ಒಂದು ಮರ್ಯಾದೆ ಕಳ್ಕೊಳ್ಬೇಡಿ, ನಿಮ್ಮ ಹಣವನ್ನು ಹಾಳು ಮಾಡಿಕೊಳ್ಬೇಡಿ ಅಂತ ನಿಮಗೆ ಕೈ ಮುಗಿದು, ಇದು ನಂದು ನಿಜವಾದ ಕೈ ಆಯಿತಾ, ಕೈ ಮುಗಿದು ನಿಮ್ಮ ಹತ್ರ ಕೇಳ್ಕೊಳ್ತಾ ಇದ್ದೀನಿ. ನಮಸ್ಕಾರ.